ಐತಿಹಾಸಿಕ ಗೌರಿ ಗಣೇಶ ಹಬ್ಬ ವಿರಾಜಪೇಟೆ ಸುಮಾರು ಹನ್ನೊಂದು ದಿನಗಳ ಕಾಲ ನಿತ್ಯ ಪೂಜೆಯನ್ನು ಸಲ್ಲಿಸಿ ಅನಂತ ಪದ್ಮನಾಭ ವೃತ್ತದ ದಿನ ನಗರದ ವಿವಿಧೆಡೆ ಪ್ರತಿಷ್ಠಾಪನೆಗೊಂಡಿದ್ದ ಉತ್ಸವ ಮೂರ್ತಿಗಳ ವಿಸರ್ಜನೆ ನಡೆಯಿತು. ಸುಮಾರು ಇಪ್ಪತ್ತೆರಡು ಮಂಟಪಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದವು. ಮೆರವಣಿಗೆಯಲ್ಲಿ ವಿವಿಧ ರೀತಿಯ ಗೊಂಬೆ ಕುಣಿತ, ಡೊಳ್ಳು ಕುಣಿತ, ಕೊಡವ, ವಾಲಗ, ನಾಸಿಕ್ ಸೌಂಡ್, ಚಂಡೆ ಮದ್ದಳೆ, ಪಂಚವಾದ್ಯ, ವಿವಿಧ ರಾಜ್ಯಗಳ ಬ್ಯಾಂಡ್ ಸೆಟ್ಟುಗಳು ಹಾಗೂ ಧ್ವನಿವರ್ಧಕಗಳನ್ನು ತರಿಸಲಾಗಿತ್ತು. ಸರ್ಕಾರದ ಯಾವುದೇ ರೀತಿಯ ಅನುದಾನ ಇಲ್ಲದೆ ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ವಿರಾಜಪೇಟೆ ಸುರೇಶ್ ಮಾಲೀಕತ್ವದ ಸಕ್ಸಸ್ ಮೆನ್ಸ್ ವೆಬ್ ಮಳಿಗೆಯವರು ಈ ಬಾರಿ ಉತ್ತಮ ರೀತಿಯ ಧ್ವನಿವರ್ಧಕಕ್ಕೆ ಪ್ರಥಮ ಮತ್ತು ದ್ವಿತೀಯ ಬಹುಮಾನವನ್ನು ಘೋಷಿಸಿದರು. ಅದರಲ್ಲಿ ವಿರಾಜಪೇಟೆ ಶಿವಕೇರಿಯ ಗಣಪತಿ ಸೇವಾ ಸಮಿತಿ ಮೊದಲ ಬಹುಮಾನವನ್ನು ಪಡ್ಕೊಂಡ್ರು. ದ್ವಿತೀಯ ಬಹುಮಾನವನ್ನು ಶ್ರೀ ವಿಘ್ನೇಶ್ವರ ಸೇವಾ ಸಮಿತಿ ಪಂಜರಪೇಟೆ ಇವರು ಪಡ್ಕೊಂಡ್ರು.
ಏನಾರಯ್ಯ ಅರೆ ಬಾ. Thank you, thank you ಎಲ್ಲರಿಗೂ thank you. ನಮಸ್ಕಾರ. ನಮ್ಮ ಸಕ್ಸಸ್ ಮೆನ್ಸ್ ಕಡೆಯಿಂದ ನಮ್ಮ ಊರ ಹಬ್ಬ ಗೌರಿ ಗಣೇಶೋತ್ಸವ ತುಂಬಾ ಚೆನ್ನಾಗಿ ನಡೆದಿತ್ತು ಅಲ್ವಾ? ಚೆನ್ನಾಗಿ ನಡೆದಿದೆ. ಅದಕ್ಕೋಸ್ಕರ ನಾವು ಒಂದು ಏನೋ ಒಂದು ಗಿಫ್ಟ್ ಕೊಡಬೇಕು ಅಂತ ಹೇಳ್ಕೊಂಡು ನಾವು ಒಂದು ಪರ್ಫಾರ್ಮೆನ್ಸ್, ಡಿ ಜೆ ಪರ್ಫಾರ್ಮೆನ್ಸ್ ತಿಳ್ಕೊಂಡು ಒಂದು ವಿಡಿಯೋ ಮಾಡಿದ್ದು. ಅದರಲ್ಲಿ ವಿನ್ನರ್ ಆಗಿದ್ದಾರೆ ಅಂತ ವಿನ್ನರ್ ಚಾಯ್ಸ್ ಮಾಡುವಂಥದ್ದು, ಅಭಿಪ್ರಾಯ ಹೇಳುವಂಥದ್ದು ನಾವು ಆನ್ಲೈನಲ್ಲಿ ಜನರಿಗೆ ಬಿಟ್ಟಿದ್ದು. ಆ ಜನರ ಆಯ್ಕೆ ಪ್ರಕಾರ ನಮ್ಮ ಫಸ್ಟ್ ಪ್ರೈಸ್ ವಿನ್ನರ್ ಬಂದ್ಬಿಟ್ಟು ಒಬ್ಬರಾಗಿದ್ದಾರೆ, ಸೆಕೆಂಡ್ ಅವರು ಆಗಿದ್ದಾರೆ. ಎರಡು ಜನನು ಅದ್ಭುತವಾಗಿ ಪ್ರದರ್ಶನ ಮಾಡಿದ್ದಾರೆ. ಬಟ್ ಜನರು ಅನ್ಫಾರ್ಚುನೇಟ್ಲಿ ತಗೋಬೇಕು, ಎಲ್ಲರೂ ಸೇರ್ಕೋಬೇಕು ಇದರಲ್ಲಿ. ಬಾ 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 ಬನ್ನಿ ಎಲ್ಲರೂ, ಬಾ ಸಾಗರ್ ಬಾ. ಕಟ್ ಮಾಡಿ ಇನ್ನೊಂದ್ ತೆಗಿಯೋ, ಕಟ್ ಮಾಡಿ ಇನ್ನೊಂದ್ ತೆಗಿಯೋ.
ಶ್ರೀ ಮಹಾಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷನಾಗಿ ಆ, ಹರೀಶ್ ಪೂಜಾರಿ ಹಾಗೂ ಸದಸ್ಯನಾಗಿ ದಯಾನಂದಾಗಿ ಮಾತಾಡ್ತಿದ್ದೀವಿ. ಕಳೆದ ಬಾರಿ ಮಂಟಪ ಅತಿ ವಿಜೃಂಭಣೆಯಿಂದ ಮು- ಮುನ್- ಮುಂದುವರಿಸಿದ್ವಿ ನಾವು. ಅತಿ ವಿಜೃಂಭಣೆ ಒಂಬತ್ತುವರೆ ಲಕ್ಷ ಮಾಡಿದ್ವಿ ನಾವು. ಯಾವುದೇ ಗೌರ್ಮೆಂಟ್ ಅನುದಾನದಿಂದಾಗಲಿ ಏನಿಲ್ಲದೆ ಅತಿ ವಿಜೃಂಭಣೆ ಇಪ್ಪತ್ತೊಂದು ಸಮಿತಿಗಳು ಚೆನ್ನಾಗಿ ನಡೀತಿದ್ದಾವೆ. ಈ ವರ್ಷ ಕೂಡ ಅತಿ ವಿಜೃಂಭಣೆ ಮಾಡಿದ್ದೀವಿ. ಅದೇ.
ಸೇವಾ ಸಮಿತಿ ನಲವತ್ತೈದನೇ ವರ್ಷದ ಅದ್ದೂರಿ ಗೌರಿ ವರ್ಷ ಮಾಡಿದ್ವು. ಅದರಲ್ಲಿ ತುಂಬ ವರ್ಷಗಳಾಗಿತ್ತು ಪ್ರೈಸ್ ಈ ಥರ ಏನಿರದೆ. ಫಸ್ಟ್ ನನಗೆ ನಮ್ಮ ಫ್ರೆಂಡ್ಸ್ ಕ್ಲಬ್ ಸುರೇಶ್ ಅವರು ಪ್ರೈಸ್ ಇಟ್ಟಿದ್ರು ಈ ಸತಿ ಡಿ ಜೆಗೆ ಯಾರು ಫಸ್ಟ್ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ. ಅದು ವೋಟಿಂಗ್ ಮುಖಾಂತರ ಶಿವಕೇರಿ ಡಿ ಜೆ ಫಸ್ಟ್ ಬಂದಿದೆ.